ಉತ್ತರ ಭಾರತದೊಳಗೆ ಫರೀದಾಬಾದ್ ಅಂತಂದು ಊರದ. ಆ ಫರೀದಾಬಾದೊಳಗೆ ಬಾಬಾ ಫರೀದ್ ಅಂತ ಒಬ್ಬರು ಮಹಾತ್ಮರಿದ್ದರು. ಇರಬೇಕಾದ್ರೆ ಅವರು ದೊಡ್ಡ ಸಂತರು. ಒಂದು ಜಾಗ ಅವ್ರಿಗೆ ಸಂಬಂಧಪಟ್ಟ ಒಂದು ಜಾಗ ಇತ್ತು. ಅದು ಮಸೀದಿನ ಅಥವಾ ಏನೋ ಕಟ್ಟಲಿಕ್ಕಂತ ಅವರು ಇಟ್ಕೊಂಡಿದ್ರು, ಯಾರೋ ಕೊಟ್ಟದ್ದು ಮಹಾತ್ಮ ಅವ್ರಿಗೆ. ಆದ ನಂತರ ಅದೇನಾಯ್ತು, ಕೆಲವು ದಿವಸಗಳ ನಂತರ ಆ ಜಾಗನ ಬೇರೆದವ್ರು ಬಂದು ವಶಪಡಿಸ್ಕೊಂಡ್ರು. ಅದು ಜಗಳ ಬಿತ್ತು. ಅದಕ್ಕೆ ಅವರು ಕೋರ್ಟಿಗೆ ಹೋದ ಗತಿ ಇರಲಿಲ್ಲ. ನ್ಯಾಯ ತೀರ್ಮಾನ ಮಾಡಬೇಕಾಗಿ, ನ್ಯಾಯ ಮಾಡಬೇಕಾಗಿತ್ತಲ್ಲ, ನ್ಯಾಯ ಸಿಗಬೇಕಾಗಿತ್ತು ಅವ್ರಿಗೆ. ಅವ್ರದ್ದೇ ಅದು. ಕಡೆಗೆ ನ್ಯಾಯಾಲಯಕ್ಕೆ ಹೋದರು. ನ್ಯಾಯಾಲಯಕ್ಕೆ ಹೋದ ನಂತರ ನ್ಯಾಯಾಧೀಶರು ಏನು ಹೇಳಿದರು, ಇವ್ರಿಗೆ ಸಾಕ್ಷಿ ಪುರಾವೆಗಳು ಹೆಚ್ಚಿಗೆ ಇದ್ದಿಲ್ಲ, ಅದಕ್ಕೆ ಏನು ಮಾಡಬೇಕು, ಸಾಕ್ಷಿ ಪುರಾವೆಗಳು ಇದ್ದಿಲ್ಲ, ಅದು ಮೊದಲಿನ ಕಾಲನ ಕೊಟ್ಟದ್ದು ಅಂತ ಏನು ಮಾಡ್ತಾರೆ, ನ್ಯಾಯಾಧೀಶರು ಸ್ವತಃ ಒಬ್ಬರು ಪ್ರತಿನಿಧಿಗೆ ಕಳಿಸ್ತಾನೆ, ಒಬ್ಬ ಆಫೀಸರ್ ಬರ್ತಾನೆ. ಎಲ್ಲಿ ಆ ಜಾಗ ಹೌದು, ಅವ್ರು ಬಾಬಾ ಫರೀದ್ ಹೌದು ಅಲ್ಲಿ ನೋಡು ಅಂತಂದು ಹೇಳಿ ಕನ್ಫರ್ಮ್ ಮಾಡ್ಕೊಂಡು ಬರಲಿಕ್ಕೆ ಕಳಿಸ್ತಾನೆ. ಆ ಆಫೀಸರ್ ಬರ್ತಾರೆ, ಬಂದು ಬಾಬಾ ಫರೀದ್ ಕಡೆ ಬರ್ತಾರೆ. ಬಾಬಾ ಫರೀದ್, ಇದು ಈ ಜಾಗ ಇಲ್ಲಿ ಇಂಥದ್ದು ಇಷ್ಟು ಅಷ್ಟದ್ದು ಇದು ನಿಮಗೆ ಸಂಬಂಧಪಟ್ಟದ್ದೇನು ಅಂತ ಕೇಳ್ತಾನೆ. ಅವ್ರೇನು ಮಾಡ್ತಾರೆ, ಹೌದು ಅಂತ ಹೇಳೋದಿಲ್ಲ, ಇಲ್ಲೋ ಅಂತ ಹೇಳೋದಿಲ್ಲ. ನೋಡಪ್ಪ, ನೀವು ಕನ್ವಿನ್ಸ್ ಆಗಬೇಕಲ್ಲ, ಆ ಜಾಗಕ್ಕೆ ಕೇಳ್ರಿ ನೀವು, ನೀವು ಯಾರು ಸಂಬಂಧಪಟ್ಟೆ ಅಂತ ಕೇಳೋದು. ಸರಿ, ಇದೆಂಥ ವಿಚಿತ್ರ ಇದು, ಜಾಗ ಏನಂದ್ರೆ ಮಾತಾಡ್ಸೋದೇನು, ಇದೇನು ಹುಚ್ಚ ಹಿಂಗೆ ನಾನು ಸಾಧು ಫಕೀರ ಅಂತ ತಿಳ್ಕೊಂಡು ನಾನಂದ್ರೆ ಅಲ್ಲಿ ಹೋಗಂತಾರಲ್ಲ, ಹೆಂಗೆ ರೀ ಅದು ಹೆಂಗೆ ಕೇಳೋದು ಅಂತಾರೆ. ಆಮೇಲೆ ಶಿಷ್ಯಂದ್ರೆ ಹೇಳ್ತಾರೆ, ಇಲ್ಲ ನಮ್ಮ ಗುರುಗಳು ಸುಳ್ಳು ಹೇಳೋದಿಲ್ಲ ರೀ, ಅವ್ರು ಹೇಳಿದ್ ಮಾಡಿರಿ, ಅದೇ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಅಲ್ಲಿ ಕರ್ಕೊಂಡೋಗಿ ಇವ ಬಾಬಾ ಫರೀದ್ ಶಿಷ್ಯ ಹೇಳ್ತಾನೆ ಜಾಗಕ್ಕೆ, ಏ ನೀನು ಬಾಬಾ ಫರೀದ್ಗೆ ಸಂಬಂಧಪಟ್ಟದ್ದು ಹೌದಲ್ಲೋ, ಅದು ಎಲ್ಲಿ ಮಾತಾಡಬೇಕು? ಭೂಮಿ ಹೇಳಿ ಕೇಳಿ ಮಾತಾಡೋದಿಲ್ಲ. ಆಮೇಲೆ ಏನು ನಿನ್ಗೆ ಹೇಳ್ಯಾರಪ್ಪ, ನಿನ್ನ ಸ್ವಾಮಿ ನಿನ್ನ ಗುರು ಏನದಲ್ಲ ಬಾಬಾ ಫರೀದ ಹೇಳ್ಯಾರ, ಅವ್ರಿಗೆ ಕೇಳಂತೇಳಿ ನಿನಗೆ ಮಾತಾಡ್ಸಂತ ಹೇಳ್ಯಾರ, ನೀವು ಯಾರು ಸಂಬಂಧಪಟ್ಟು ಹೇಳು ಅಂತ. ಕಡೆಗೆ ಹೇಳಿದ ಮ್ಯಾಗ ನೋಡು ನಿಮ್ಮ ಗುರು ನಾನು ಹೇಳ್ತಾರಲ್ಲ, ಆವಾಗ ಭೂಮಿ ಹೇಳ್ತದ, ಹೌದು ನಾನು ಬಾಬಾ ಫರೀದರಿಗೆ ಸಂಬಂಧಪಟ್ಟೀನಿ, ಅಷ್ಟೇ ಅಲ್ಲ ಅಲ್ಲಿಂದ ಎಷ್ಟರಲ್ಲ ಎಲ್ಲ ಇಲ್ಲಿಯವರಿಗೆ ನಾನು ಸಂಬಂಧಪಟ್ಟೀನಿ, ಅವ್ರಿಗೆ ಅಲ್ಲಿವ್ರಿಗೆ ಅಲ್ಲಿವ್ರಿಗೆ ಇದೆಲ್ಲ ಸುತ್ತಲೋದಲ್ಲ, ಸುತ್ತಲೂ ತಿರುಗ್ತಾನೆ ಭೂಮಂಡಲ, ಇಡೀ ಭೂಮಂಡಲ ಅಂದಂಗೆ ತಿರುಗಿ ಹೇಳ್ತಾನೆ, ಇದೆಲ್ಲಾನು ಬಾಬಾ ಫರೀದಿಗೆ ಸಂಬಂಧಪಟ್ಟಿದ್ದು ನಾನು ಅಂತ ಹೇಳ್ತಾನೆ. ಆವಾಗ ಅವ್ರು ಬರ್ಕೋತಾರೆ, ಅದನ್ನು ಅವರು ನೋಟ್ ಮಾಡ್ಕೋತಾರೆ. ಭೂಮಿ ಮಾತಾಡಿದ್ದು ಅದ, ತಿರುಗಿ ಅದು ಗೆಜೆಟೆಡ್ ಪಬ್ಲಿಷ್ ಆಗಿರೋದಂತ. ಅಲ್ಲಿ.